ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಆತ್ಮವಿಕಾಸಕ್ಕಾಗಿ, ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ ಸಂಜೆ ಏಳು ಗಂಟೆಗೆ ತಪ್ಪದೇ ವೀಕ್ಷಿಸಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಜೀವನ ದರ್ಶನ. ಇಂದಿನ ವಿಷಯ ಹೆಣ್ಣು ಮಕ್ಕಳಲ್ಲಿ ಮೂರು ರೀತಿಯ ಗುಣ ಸ್ವಭಾವ ಹೊಂದಿರುವಂಥವರು. ಸ್ನೇಹಿತರೆ, ಹೆಣ್ಣು ಮಕ್ಕಳು ಒಂದು ರೀತಿ ಮಲ್ಲಿಗೆ ಹೂವಿನ ರೀತಿ, ಅಂದರೆ ಬಹಳ ನಯ ನಾಜೂಕು, ರಫ್ ಅಂಡ್ ಟಫ್ ಆಗಿ ಇರುವಂತಹ ಹೆಣ್ಮಕ್ಳು ಇದ್ದಾರೆ. ಆದರೆ ನಾನು ಒಬ್ಬರು ಇಬ್ಬರು ಬಗ್ಗೆ ಮಾತಾಡ್ತಾ ಇಲ್ಲ. ಓವರಾಲ್ ಇಡೀ ಭೂಮಂಡಲದಲ್ಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಇವರೆಲ್ಲರಲ್ಲೂ ಕೂಡ ಮೃದು ಸ್ವಭಾವದವರು, soft hearted womens are girls. ತುಂಬ ಸಾಫ್ಟ್ ಅವರು, ಶಾರೀರಿಕವಾಗೂ ಸಾಫ್ಟು, ಮಾನಸಿಕವಾಗೂ ಸಾಫ್ಟು, ಎಲ್ಲ ರೀತಿಯಲ್ಲೂ ಬಹಳ ಬಹಳ ಮೃದು ಅವರು. ಗಂಡು ಮಕ್ಕಳನ್ನು ನಾವು ಬೇಕಾದರೆ ಹಾರ್ಡ್ ಅಂತ ಕರಿಬೋದು. ಸೊ ಇವರು ಸ್ವಲ್ಪ ಒರಟು. ಇವರಲ್ಲೂ ಕೂಡ ಸಾಫ್ಟಾಗಿರೋರು ಇದ್ದಾರೆ. ಎಲ್ಲರನ್ನೂ ನಾನು ಹೇಳ್ತಾರೆ, ಯಾರೋ ಒಬ್ಬರು ಇಬ್ಬರು ಸಿಗಬಹುದು, ಆದರೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಹಾರ್ಡ್ ಆಗಿರ್ತಾರೆ. ಅದೇ ಥರ ಹೆಣ್ಣು ಮಕ್ಕಳಲ್ಲೂ ಕೂಡ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಾಕಷ್ಟು ಜನ ಹೊಸದಾಗಿ ಮದುವೆ ಆಗಿ ಬಂದಂಥವ್ರು, ನನಗೆ ನನ್ನ ಅನುಭವದಲ್ಲಿ, ಬೇರೆಯವ್ರಿಗೆ ನನಗೆ ಗೊತ್ತಿಲ್ಲ, ನನ್ನ ಅನುಭವದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಅವರು ಮದುವೆ ಆಗಿರೋ ಉದ್ದೇಶ ನೂರಾರು ಜನ ನೂರಾರು ಥರ ಹೇಳ್ತಾರೆ. ನಾನು ಅದನ್ನು ಸುತ್ತಿ ಬಳಸಿ ಮಾತಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ನೇರವಾಗಿ ಹೇಳ್ತೀನಿ. ಮದುವೆ ಆಗೋದು ಲೈಂಗಿಕತೆಗಾಗಿ, ಕಾಮತೃಪ್ತಿಯನ್ನು ಪಡ್ಕೊಳ್ಳೋದಕ್ಕೋಸ್ಕರ. ಒಂದು ಗಂಡಿಗೆ ಒಂದು ಹೆಣ್ಣು ಅತ್ಯವಶ್ಯಕ, ಬೇಕೇ ಬೇಕು, ಅದಕ್ಕೋಸ್ಕರ. ಇನ್ನು ಮಿಕ್ಕಿದ್ದು ನನಗೆ ನನ್ನ ವಂಶ ಬೆಳೆಸ್ಬೇಕು, ನಮ್ಮ ಅತ್ತೆ ಮಾವನಿಗೆ ಅಪ್ಪ ಅಮ್ಮನ ನೋಡ್ಕೊಳ್ಬೇಕು, ಸೊ ಒಂದು ಹುಡುಗಿಗೆ ಅಡುಗೆ ಮಾಡಾಕ್ಬೇಕು, ಬಟ್ಟೆ ಒಗಿಬೇಕು, ಇದೆಲ್ಲ ಹೇಳ್ತಾರೆ. ಇವೆಲ್ಲ ಸುಳ್ಳು, ಅವೆಲ್ಲ ಸುಮ್ಮನೆ ನೆಪ ಮಾತ್ರ ಅಷ್ಟೇ. ಅಂದರೆ ಕಳ್ಳಂಗೊಂದು ಪಿಳ್ಳೆ ನೆವ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂದಂಗೆ ಅವೆಲ್ಲ ಸುಳ್ಳು. ನಿಜವಾಗ್ಲೂ ನಿನಗೆ ಬಟ್ಟೆ ಒಗೆಯಕ್ಕೆ ಕೆಲಸದವ್ರು ಸಿಗ್ತಾರೆ, ಇಟ್ಕೋ, ಯಾರೋ ಬೇಡ ಅಂತಾರೆ. ಮದುವೆ ಆಗಕ್ಕೆ ಹಾಕ್ಬೇಕು? ಕಾಮತೃಪ್ತಿ ತೋರಿಸ್ಕೊಳ್ಳೋದಕ್ಕೆ ನಿನಗೆ ಹಲವಾರು ದಾರಿಗಳಿದಾವೆ, ಮಾಡ್ಕೋ. ಯಾಕೆ ಮದುವೆ ಮಾಡ್ಕೊತೀಯ? ಮದುವೆ ಮಾಡ್ಕೊಳ್ಳೋದೇ ಮೇಯ್ನ್ ಇದಕ್ಕೋಸ್ಕರ. ಆದರೆ ಹೇಳೋದು ಮಾತ್ರ ಬೇರೆ ಬೇರೆ. ಅದು ಹೆಂಗೆ ಬಿಂಬಿಸ್ತಾರೆ ಅಂದರೆ, ನಾನು ಇಂಥದಕ್ಕೆ ತೌಸಂಡ್ ಪರ್ಸೆಂಟ್, ಇಂಥದಕ್ಕೆ ತೌ ಇದೆಲ್ಲ ಸುಳ್ಳು. ನಿಜವಾಗ್ಲೂ ತೌಸಂಡ್ ಪರ್ಸೆಂಟ್ ಆಗಲಿ, ಲಕ್ಷ ಪರ್ಸೆಂಟ್ ಆಗಲಿ, ಕೋಟಿ ಪರ್ಸೆಂಟ್ ಆಗಲಿ, ಮದುವೆ ಆಗದೆ ಗಂಡು ಹೆಣ್ಣು ಮೂಲವಾಗಿ ಆ ಒಂದು ದೈಹಿಕ ತೃಪ್ತಿಯನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ, ಕಾಮತೃಪ್ತಿಯನ್ನು ನೀಗಿಸ್ಕೊಳ್ಳೋದಕ್ಕೋಸ್ಕರ. ಇನ್ನು ಮಿಕ್ಕಿದೆಲ್ಲ ಬೇರೆ ಬೇರೆ ಇರ್ತವೆ, ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಆದರೆ ultimate level answer, gravitation force ಹೇಗಿದೆಯೋ ಭೂಮಿಗೆ, ಆ ಗ್ರಾವಿಟೇಷನ್ ಇಲ್ಲದಿದ್ರೆ ನಾವೆಲ್ಲ ತೇಲಾಡ್ತಾನೆ ಇರ್ತೀವಿ. ಅದೇ ರೀತಿಯೇ ಮೇನ್ ಗ್ರಾವಿಟೇಷನ್ ಫೋರ್ಸ್ ಮದುವೆಗೆ ಗಂಡು ಹೆಣ್ಣು ಮದುವೆ ಆಗೋದು ಇದಕ್ಕೋಸ್ಕರ. ಅದರಲ್ಲಿ ಈ ಒಂದು ಕಾಮವಿಜ್ಞಾನ ಅಥವಾ ಕಾಮದ ಸಂಪೂರ್ಣ ಮಾಹಿತಿ ಕೊಡುವಂಥವ್ರು ಯಾರೂ ಇಲ್ಲ. ಅದ್ರ ಬಗ್ಗೆ ನಾಚಿಕೆ, ಒಂಥರ ಮುಜುಗರ, ಸಂಕೋಚ ಇದು ಹೆಚ್ಚಾಗಿರೋದ್ರಿಂದ ಖಂಡಿತವಾಗ್ಲೂ ಇವ್ರು ಯಾರು ಕೂಡ ಅದರ ಬಗ್ಗೆ ತಿಳ್ಕೊಳ್ಳೋದಕ್ಕೋಗಲ್ಲ. ಅಪ್ಪ ಅಮ್ಮ ಮೊಟ್ಟ ಮೊದಲನೇ ಬಾರಿ ಈ ವಿಷಯವನ್ನು ಮಾತಾಡೋದೇ ಇಲ್ಲ. ಏನೋ ಸಣ್ಣ ಮಗು ಇದ್ದಾಗ ಮಾತಾಡಲ್ಲ, ಯೌವನಕ್ಕೆ ಬಂದಾಗಾದರೂ ಮಾತಾಡಬೇಕು, ಋತುಮತಿ ಆದಾಗಾದರೂ ಮಾತಾಡ ಮಾತಾಡಲ್ಲ, ಕಾಲೇಜ್ಗೆ ಹೋಗ್ತಾವಳು ಇವಾಗಾದರೂ ಮಾತಾಡಬೇಕು, ಇಲ್ಲ ಮಾತಾಡಲ್ಲ. ಮದುವೆ ಆಗ್ತಾ ಇದೆ ಹೋಗ್ಲಿ, ಎಂಗೇಜ್ಮೆಂಟ್ ಆಯ್ತು ಇವಾಗಾದರೂ ಮಾತಾಡ, ಅವಾಗಲೂ ಮಾತಾಡಲ್ಲ. ಮತ್ತೆ ಹೇಗೆ ತಿಳ್ಕೊಳ್ಬೇಕು? ಖಂಡಿತವಾಗ್ಲೂ ತಿಳ್ಕೊಳ್ಳೋದಿಲ್ಲ. ಅವರು ಏನೋ ವೆಬ್ಸೈಟ್ ನೋಡಿ, ಗೂಗಲಲ್ಲಿ ಸರ್ಚ್ ಮಾಡಿ, ಯೂಟ್ಯೂಬು, ಫೇಸ್ಬುಕ್ ಅಲ್ಲಿ ಇಲ್ಲಿ ನೋಡ್ತಾರೆ, ಫ್ರೆಂಡ್ಸ್ಗಳ ಹತ್ರ ಒಂದಷ್ಟು ತಿಳ್ಕೊಳ್ತಾರೆ. ಆ ಫ್ರೆಂಡ್ಸ್ಗಳಿಗೇನು ಅವರು ಪರಿಣಿತಿಯನ್ನು ಹೊಂದಿದಾರ, ಅವ್ರಿಗೆ ಯಾವ ರೀತಿ ಪಾಂಡಿತ್ಯ ಇದೆ, ಕೌಶಲ್ಯ ಇದೆ, ನೈಪುಣ್ಯತೆ ಇದೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅವ್ರವ್ರಿಗೆ ಏನೇನು ಗೊತ್ತು ಅಷ್ಟನ್ನು ಮಾತ್ರ ಹೇಳ್ಕೊಡ್ತಾರೆ, ಅದೇ ಸತ್ಯ ಅನ್ಕೊಂಬಿಡು. ಅದಕ್ಕೋಸ್ಕರ ಖಂಡಿತವಾಗ್ಲೂ ಅದು ಸತ್ಯವಾಗೋದಕ್ಕೆ ಸಾಧ್ಯವಿಲ್ಲ. ಈ ರೀತಿ ಇರೋದ್ರಿಂದ ಹೆಣ್ಣು ಮಕ್ಕಳಲ್ಲಿ ಈ ವಿಚಾರವಾಗಿ ಸಾಕಷ್ಟು ಜನ ಕೌನ್ಸಿಲಿಂಗ್ ಬರ್ತಾರೆ ನನ್ನ ಬಳಿ. ನಾನು ಅಧ್ಯಯನ ಮಾಡಿರೋ ಪ್ರಕಾರ ಈ ಮೂರು ಸ್ವಭಾವದವರು ಈ ಲೈಂಗಿಕ ಕ್ರಿಯೆಗೆ ಹೆಂಡತಿ ಹತ್ರ ನಾವು ಹೋಗ್ಬೇಕಾದ್ರೆ ಮೊದಲನೇ ವರ್ಗದವರು ಅಂದರೆ ಸ್ವಭಾವದವಳು, ಆಕೆ ಗಂಡನಿಗೋಸ್ಕರ ಸಮರ್ಪಣಾ ಭಾವದೊಂದಿಗೆ ಯಾವಾಗಲೂ ಸಿದ್ಧಳಾಗಿರ್ತಾಳೆ. ಎನಿ ಟೈಮ್ ಯಾವಾಗಾದರೂ ರೆಡಿ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಆ ಆಕೆಗೆ ನಾವು ಈ ಹೆಣ್ಣು ಮಕ್ಕಳು ರಿಸೀವರ್ ಇದ್ದಂಗೆ, ಗಂಡು ಮಕ್ಕಳು ನಾವು ಈ ನೋಡಿ, ಇದು ಮೈಕ್, ಇದು ಈ ಮೈಕ್ದ ರಿಸೀವರ್ ಮೊಬೈಲಲ್ಲಿ ಸಿಕ್ಸಿದೆ, ಕ್ಯಾಮ್ರಾಕ್ಕೆ ಸಿಕ್ಸಿದ್ದೀನಿ. ಆ ಕ್ಯಾಮ್ರಾಕ್ಕೆ ಸಿಕ್ಸಿರೋದೇ ರಿಸೀವರ್. ಸೊ ಮೇಲ್ ಫೀಮೇಲ್ ಅಂತಂದರೆ ಬರೀ ಹೆಣ್ಣು ಗಂಡು ಅಂತ ಮಾತ್ರ ಇಟ್ಕೊಂಬೇಡಿ, ಎಲ್ಲದರಲ್ಲೂ ಹೂದ್ರಲ್ಲೂ ಗಂಡು ಹೆಣ್ಣಿದೆ. ಪ್ರತಿಯೊಂದು ಈ ಇಡೀ ಭೂಮಂಡಲದಲ್ಲಿರೋ ಎಲ್ಲದರಲ್ಲೂ ಕೂಡ ಗಂಡು ಹೆಣ್ಣು ಇದ್ದೇ ಇದೆ. ಹಗಲು ರಾತ್ರಿಗಳಿದ್ದಂಗೆ ಗಂಡು ಹೆಣ್ಣು ಇದ್ದೇ ಇರುತ್ತೆ. Plug, female plug, male plug ಅಂತ ಕರೀತಾರೆ. ಮೇಲ್ ಪ್ಲಗ್ ಅಂದರೆ ಎರಡು ಕಡ್ಡಿ ಇರ್ತವೆ, ಫೀಮೇಲ್ ಅಂದರೆ ಒಳಗಡೆ ರಿಸೀವರ್ ಅದು. ಆದ್ರಿಂದ ಯಾರು ಮೊದಲನೇ ಗುಣ ಸ್ವಭಾವದವರು ಸಮರ್ಪಣೆ ಹೊಂದ್ಬಿಟ್ಟಿರ್ತಾರೆ, ಅವ್ರಿಗೆ ಸುಮ್ಮನೆ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಅವ್ರ ರಿಸೀವರ್ ಓಪನ್ ಆಗ್ಬಿಡುತ್ತೆ. ಅಂದರೆ ಯೋನಿದ್ವಾರ ಮುಕ್ತವಾಗಿ ಖುಲ್ಜಾ ಸಿಮ್ ಸಿಮ್ ಅಂದಂಗೆ ಓಪನ್ ಆಗ್ಬಿಡ್ತದೆ ರಿಸೀವರ್. ಅವ್ರಿಗೆ ಏನು ಅವಶ್ಯಕತೆ ಇಲ್ಲ, ಯಾಕೆಂದರೆ ಅವರು ಆತ್ಮಿಕವಾಗಿ ಅದನ್ನು ಸ್ವೀಕರಿಸ್ಬಿಟ್ಟಿದ್ದಾರೆ. ಓಕೆ, ನನ್ನ ಗಂಡನಿಗೆ ನಾನು ಪೂರೈಸ್ಬೇಕು, ಆಸೆ ಪೂರೈಸಬೇಕು, ಕಾಮದಾಹವನ್ನು ನೀಗಿಸ್ಬೇಕು. ಆಕೆಗೂ ತೃಪ್ತಿ ಸಿಗುತ್ತಿಲ್ಲ ಅಂತಲ್ಲ, ಬಟ್ ಅವಳು ಆಕೆಗಿಂತ ಆತನಿಗೋಸ್ಕರ ರಿಸೀವಿಂಗ್ ಮಾಡ್ಕೊಂಡು ಬಿಡ್ತಾಳೆ. Any time twenty four into seven ready ಇರ್ತಾಳೆ. ಇದು ಮೊದಲನೇ ವರ್ಗದವರು. ಎರಡನೇ ವರ್ಗದ ಹೆಣ್ಣು ಮಕ್ಕಳು ಅಥವಾ ಹೆಂಡತಿ, ಅವರ ಗುಣ ಸ್ವಭಾವ ಹೇಗಿರುತ್ತೆ ಅಂದರೆ, ಇವ್ರಿಗೆ ನಾವು ಟೆಂಪ್ಟ್ ಮಾಡಬೇಕಾಗತ್ತೆ, ಹೊಗಳಬೇಕಾಗತ್ತೆ. ಈ ಫೋರ್ ಪ್ಲೇ ಅಂತಾರೆ ಕಾಮದಲ್ಲಿ, ಸೆಕ್ಸಲ್ಲಿ ಫೋರ್ ಪ್ಲೇ ಅಂತ ಕರೀತಾರೆ. ಆ ಫೋರ್ ಪ್ಲೇಯಲ್ಲಿ ಒಂದೊಂದಾಗಿ ಒಂದೊಂದಾಗಿ ಅದಕ್ಕೆ ಮರ್ದನ, ಮಜ್ಜನ, ಚುಂಬನ, ಸೊ ಸ್ಪರ್ಶ, ಈ ರೀತಿ ಎಲ್ಲ ಹಲವಾರು ಇದುಗಳಲ್ಲಿ ಕಳೀತಾರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಫೋರ್ ಪ್ಲೇ ಇವಾಗೇನು ಹಿಂದಿನ ಕಾಲದಲ್ಲಿ ಇದ್ದಂಗೆ ಏನಿಲ್ಲ, ಗೂಗಲಲ್ಲಿ ಹುಡುಕಿದ್ರೆ ಸಿಕ್ಬಿಡುತ್ತೆ. ಆ ರೀತಿ ಫೋರ್ ಪ್ಲೇನ ಮಾಡಿ ಅವ್ರಿಗೆ ಜಿ ಪಾಯಿಂಟ್ಗೆ ಟಚ್ ಮಾಡಿದ್ರೆ ಮಾತ್ರ ಅವರು ಓಪನ್ ಆಗ್ತದೆ, ಅಂದರೆ ರಿಸೀವರ್ ಓಪನ್ ಆಗುತ್ತೆ. ಇಲ್ಲ ಅಂದರೆ ಬಹಳ ಬಹಳ ಕಷ್ಟ. ಇವರನ್ನ ನಾವು ಸ್ವಲ್ಪ ಹೆಚ್ಚಾಗಿ ಕೇರ್ ಮಾಡ್ಕೊಳ್ಬೇಕು. ಅಂದರೆ ಮೊದಲನೇ ವರ್ಗದವಳ ಅಥವಾ ಎರಡನೇ ವರ್ಗದವಳ ಅದನ್ನು ನೋಡ್ಕೊಳ್ಬೇಕಾಗತ್ತೆ ನಾವು. ಅದು ನೀವು ಕಂಡುಹಿಡ್ಕೊಳ್ಬೇಕು ನಿಮ್ಮ ನಿಮ್ಮ ಹೆಂಡತಿ ಯಾವ ರೀತಿ ಫಸ್ಟಾ ಸೆಕೆಂಡ. ಕೆಲವ್ರಿಗೆ ಗೊತ್ತಿಲ್ಲ, ಆದರೆ ಬಂದವ್ರಿಗೆ ನಾನು ಎಲ್ಲವನ್ನು ಮುಕ್ತವಾಗಿ ಹೇಳ್ತೀನಿ, ಹೇಳ್ಕೊಡ್ತೀನಿ. ಹೀಗಿದೆ ಆಕೆಯ ಗುಣ ಸ್ವಭಾವ, ನೀನು ಅರ್ಥ ಮಾಡ್ಕೊಳ್ಬೇಕು. ನಿನ್ನ ಗಂಡನ ಗುಣ ಸ್ವಭಾವ ಹೀಗಿದೆ, ಅದನ್ನು ನೀನು ಅರ್ಥ ಮಾಡ್ಕೊಳ್ಬೇಕು. ಈ ವಿಚಾರದಲ್ಲಿ ಮುಕ್ತವಾಗಿ ಮಾತಾಡುವಂಥವ್ರು ಬಹಳ ಬಹಳ ಕಡಿಮೆ. ಡಾಕ್ಟ್ರು ಮಾತಾಡ್ತಾರೆ ಪಾಪ, ಆದರೆ ಡಾಕ್ಟ್ರ್ ಹತ್ರ ಹೋಗೋದಕ್ಕೆ ಎಲ್ಲರಿಗೂ ಭಯ. ಡಾಕ್ಟ್ರ್ ಏನು ಅಂದ್ಬಿಡ್ತಾರೋ ಏನೋ, ಹೆಂಗೆ ಹೇಳ್ಕೊಳ್ಳಿ, ಅದೇ ಹೇಳಿದ ನಾಚಿಕೆ, ಸೊ ಮುಜುಗರ, ಒಂಥರ ಸಂಕೋಚ ಅವ್ರಿಗೆ. ಆದ್ದರಿಂದ ನನ್ನ ಹತ್ರ ಬಂದವ್ರಿಗೆ ಅದೆಲ್ಲ ಏನೂ ಇಲ್ಲ. ಕೆಲವ್ರು ಹೇಳ್ತಾರೆ, ನೆಗೆಟಿವ್ ಆಗಿ ಕಾಮೆಂಟ್ ಹಾಕ್ತಾರೆ, ಈ ವಿಡಿಯೋಗೂ ಕಾಮೆಂಟ್ ಹಾಕಬಹುದು, ಹಾಕ್ಲಿ, ತೊಂದರೆ ಇಲ್ಲ, ನನಗೇನು ಬೇಸರ ಇಲ್ಲ, ಹಾಕಿ, ಯಾರ್ಯಾರಿಗೆ ಏನೇನು ಅನ್ಸುತ್ತೋ ಅದನ್ನು ಹಾಕಿ. ಸ್ವತಂತ್ರ ಸಿಕ್ಕಿದೆ, ಮುಕ್ತವಾಗಿ ಮಾತಾಡಿ, ಅದೇನು ಬೈತೀರಾ ಬೈರಿ, ತೊಂದರೆ ಇಲ್ಲ. ಸೆಕ್ಸ್ ಗುರು ಅಂತ ಟೈಟಲ್ ಕೊಟ್ಬಿಟ್ಟಿದ್ದಾರೆ, ಅದು ಯಾವುದು ಕಾಮದ ನಗ್ನ ಸತ್ಯಗಳು ಅಂತ ಒಂದು ವಿಡಿಯೋ ಮಾಡಿದ್ದೆ, ಹತ್ತು ಲಕ್ಷ ವೀಕ್ಷಣೆ ಆಗಿತ್ತು ಅದು ವಿಡಿಯೋ. ಈಗಲೂ ಇದೆ ಯೂಟ್ಯೂಬಲ್ಲಿ. ಹಳೆ ಯೂಟ್ಯೂಬ್ ಚಾನಲ್ ಅದು ಹೋಯ್ತು, ಒಂದು ಲಕ್ಷ ಸಬ್ಸ್ಕ್ರೈಬರ್ ಇದ್ದು. ಇದು ಎರಡನೇ ಚಾನಲ್ ಇದು, ಇದರಲ್ಲೂ ಇದೆ, ಬಟ್ ಇದು ಏನೋ ಒಂದು ಒಂದೂವರೆ ಲಕ್ಷ ಏನೋ ನೋಡಿದ್ದಾರೆ ಅಷ್ಟೇ. ಸೊ ಅದಕ್ಕೆ ಸುಮಾರು ಜನ ನೆಗೆಟಿವ್ ಕಮೆಂಟ್, ಸೆಕ್ಸ್ ಗುರು ಇವನು, ಓಶೋ ಇದ್ದಂಗೆ. ಬಹಳ ಸಂತೋಷ, ಓಶೋ ಹೋಲ್ಸಿದ್ರೆಲ್ಲ ತುಂಬ ಸಂತೋಷ ಆಯಿತು, ಖುಷಿ ಆಯಿತು, ಪರವಾಗಿಲ್ಲ. ಆದರೆ ಇಂಥ ವಿಷಯನ ನಾನು ಮಾತಾಡೋದಿಲ್ಲ, ಇಂಥ ವಿಷಯನ ಹೇಳ್ಕೊಡ್ಬಾರ್ದು, ಅದು ಜೀವನಕ್ಕೆ ಸಂಬಂಧಪಟ್ಟಂಗೆ, ಖಂಡಿತವಾಗ್ಲೂ ಜೀವನಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಆಯಾಮಗಳಲ್ಲಿ, ಎಲ್ಲ ಮಜಲುಗಳಲ್ಲಿ, ಎಲ್ಲ ಸ್ತರಗಳಲ್ಲಿ ನಾನು ಮಾತಾಡೋದಕ್ಕೆ ನಾನು ಸಿದ್ಧನಾಗಿದ್ದೀನಿ. ನನಗೇನು ಆ ಥರ ಮುಜುಗರ ಇಲ್ಲ. ಆದ್ದರಿಂದ ಎರಡನೇ ಗುಣ ಸ್ವಭಾವದವರು ಅವ್ರಿಗೆ ನೀವು ಈ ಫೋರ್ ಪ್ಲೇ ಇಲ್ಲದೇ ಅವ್ರಿಗೆ ರಿಸೀವಿಂಗ್ ರಿಸೀವರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅಕಸ್ಮಾತ್ ಅಲ್ಲಿ ಏನೋ ನಡೆದ್ರೂ ಕೂಡ ಅದು ಅತೃಪ್ತವಾದಂತಹ ಕಾಮಕ್ರೀಡೆ ಆಗುತ್ತೆ. ಅದು ಖಂಡಿತವಾಗ್ಲೂ ತೃಪ್ತಿಯನ್ನು ಕೊಡೋದಿಲ್ಲ. ಹುಡುಗನಿಗೆ ತೃಪ್ತಿ ಸಿಗ್ಬೋದು, ಆಕೆಗೆ ತೃಪ್ತಿ ಆಗೋದಕ್ಕೆ ಸಾಧ್ಯವಿಲ್ಲ, ಸಾಧ್ಯವಾಗೋದಿಲ್ಲ. ಅವಳು ಒಂಥರ ಅಸಮಾಧಾನದಲ್ಲಿ ಇರ್ತಾಳೆ. ಸೊ ಯಾವಾಗ ನೀವು ಇದನ್ನು ಅರ್ಥ ಮಾಡಿಕೊಂಡು, ಸೊ ಸೆಕೆಂಡ್ ವರ್ಗದವ್ರು ಏನಾದರೂ ಆಗಿದ್ದರೆ ಈ ರೀತಿಯಲ್ಲಿ ನೀವು ಮಾಡ್ಕೊಳ್ಬೋದು. ಇನ್ನು ಮೂರನೇ ವರ್ಗದ ಹೆಣ್ಣು ಮಕ್ಕಳಿರ್ತಾರೆ ಈ ಕಾಮಕ್ರೀಡೆಗೆ, ಇವರು ಸ್ವಲ್ಪ ಡಾಮಿನೇಟಿಂಗ್ ಇರ್ತಾರೆ. ಅಂದರೆ ಅವರು ಹೇಳಿದಂತಹ ರೀತಿಯಲ್ಲಿ ಮಾತ್ರನೇ ಅದು ನಡೆಯೋದಕ್ಕೆ ಸಾಧ್ಯ ಆ ಕ್ರಿಯೆ. ಅದನ್ನೇನಾದರೂ ಅವರು ಮಾಡಲಿಲ್ಲ, ಖಂಡಿತವಾಗ್ಲೂ ಇದಕ್ಕೆ ಸಾಧ್ಯವೇ ಇಲ್ಲ. ಆಕೆಗೆ ಇದು ಒನ್ ವೇ, ಇದು ಥರ್ಡ್ ಕ್ಯಾಟಗರಿ ಡಾಮಿನೇಟಿಂಗ್ ಕ್ಯಾರೆಕ್ಟರ್, ಅದು ಮೈಂಡ್ ಸೆಟ್ ಅವ್ರಿಗೆ ಹಾಗಾಗ್ಬಿಟ್ಟಿರುತ್ತೆ. ಒನ್ ವೇ ಇದು, ಆಕೆ ಏನು ಹೇಳ್ತಾಳೆ ಅದು ಮಾತ್ರನೇ ಅಲ್ಲಿ ನಡೆಯುತ್ತೆ ಹೊರತು ಆತನಿಗೆ ಹೆಂಗೆ ಬೇಕು ಅದು ಖಂಡಿತವಾಗ್ಲೂ ಸಾಧ್ಯವೇ ಇಲ್ಲ. ಆದ್ರಿಂದ ಈ ಮೂರು ಕ್ಯಾಟಗರಿ, ಮೊದಲನೇದು ಸಮರ್ಪಣಾ ಭಾವ, ಎಲ್ಲವನ್ನ ಸರ್ವಸ್ವವನ್ನ ತ್ಯಜಿಸ್ಬಿಟ್ಟಿರ್ತಾಳೆ, ನಿನ್ನ ಪಾದದಡಿಯಲ್ಲಿ ಇಟ್ಬಿಟ್ಟಿರ್ತಾಳೆ, ನೀನು ಏನಾದರೂ ಮಾಡ್ಕೊ, ಆಕೆಗೆ ತೃಪ್ತಿ ಆಗಲಿ ಆಗದೆ ಹೋಗ್ಲಿ ಸಮರ್ಪಣೆ ಸದಾ ಸಿದ್ಧ. ಇವಳಿಗೆ ಹೆಚ್ಚು ಸಮಯ ಬೇಕಾಗಿಲ್ಲ. ಎರಡನೇ ವರ್ಗದವರು, ಸೊ ಇವ್ರಿಗೆ ಸಮಯ ಕೊಟ್ಟು ಸೊ ರಿಸೀವರ್ನ ಓಪನ್ ಮಾಡಬೇಕು ನೀವು, ಆಗ ಮಾತ್ರ ಅದು ಸಾಧ್ಯವಾಗುತ್ತೆ. ಇದು ಹೆಚ್ಚಾಗಿ ಲವರ್ಸ್ಗಳಲ್ಲಿ ಆ ರೀತಿ ಆಗುತ್ತೆ, ನೋಡ್ಕೊಳ್ಬೋದು. ಕೆಲವರು ಇರ್ತಾರೆ ಫೋರ್ ಪ್ಲೇ ಇಲ್ಲದೇ ಇವ್ರಿಗೆ ರಿಸೀವರ್ ಓಪನ್ ಆಗೋದಿಲ್ಲ. ಸೊ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂದರೆ ನೀವು ಫೋರ್ ಪ್ಲೇ ಬೇಕೇ ಬೇಕು, ಇದನ್ನು ತಿಳ್ಕೊಳ್ಳಿ. ಇನ್ನು ಮೂರನೇದು ಬಂದು dominating dominating character mind set ಇರುತ್ತೆ. ಅಲ್ಲಿ ಕೇವಲ ಒನ್ ವೇ ಮಾತ್ರ, ಆಕೆ ಏನು ಹೇಳ್ತಾಳೆ ಹಂಗಿದ್ದಾಗ ಮಾತ್ರನೇ ಸರೋಗುತ್ತೆ ಹೊರತು ಬೇರೆ ಯಾವುದೇ ರೂಪದಲ್ಲಿ ಖಂಡಿತವಾಗ್ಲೂ ಸರೋಗುತ್ತೆ. ಅಂದರೆ ಇವ್ರಿಗೆ ಫೋರ್ ಪ್ಲೇ ಮಾಡಿದ್ರೂ ಕೂಡ, ಯಾವುದೇ ಜಿ ಪಾಯಿಂಟ್ಗಳನ್ನು ಕಂಡಿಡ್ಕೊಂಡ್ರೂ ಕೂಡ ಆಕೆ ಮಾನಸಿಕವಾಗಿ ಓಪನ್ ಆಗಬೇಕು. ಸೊ ಕೇವಲ ಯೋನಿದ್ವಾರ ಓಪನ್ ಆದರೆ ಇಂಪಾರ್ಟೆಂಟ್ ಅಲ್ಲ, ಮಾನಸಿಕವಾಗಿ ಮೈಂಡ್ ದ್ವಾರ ಓಪನ್ ಆಗಬೇಕು ಅವಳಿಗೆ. ಮಾನಸಿಕ ದ್ವಾರ ಓಪನ್ ಮಾಡಿದ್ರೆ ಮಾತ್ರ ಕೆಳಗಡೆನೂ ಓಪನ್ ಆಗ್ತದೆ, ಇಲ್ಲಾಂದ್ರೆ ಖಂಡಿತವಾಗ್ಲೂ ಓಪನ್ ಆಗೋದಿಲ್ಲ. ಇದು ಬಹಳ ಬಹಳ ತುಂಬ ರೇರ್ ಕೇಸ್ಗಳು, ಈ ಥರ ಬಹಳ ಬೆರಳೆಣಿಕೆ ಎಷ್ಟಿದ್ದಾರೆ, ಬಟ್ ಇರ್ತಾರೆ. ಈಗ ಈ ಮೂರು ಸ್ವಭಾವದಲ್ಲಿ ನೀವು ಯಾರು ಅಂದರೆ ನಿಮ್ಮ ಹೆಂಡತಿ ಯಾವ ಮಟ್ಟದಲ್ಲಿ, ಮೊದಲನೇ ವರ್ಗದವರ, ಎರಡನೇ ವರ್ಗದವರ, ಮೂರನೇ ವರ್ಗದವರ, ಇವರನ್ನ ಖಂಡಿತವಾಗ್ಲೂ ಬದಲಾಯಿಸೋಕ್ಕಾಗೋದಿಲ್ವಾ? ಅಲ್ಲಿದ್ದು ಇಲ್ಲಿಗೆ, ಇಲ್ಲಿದ್ದು ಅಲ್ಲಿಗೆ ಅಂತ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ನೀವು ಏನೇ ಶತ ಪ್ರಯತ್ನ ಮಾಡಿದ್ರು ಆ ರೀತಿ ಆಗೋದಕ್ಕೆ ಸಾಧ್ಯವಿಲ್ಲ. ಆಗೋದಕ್ಕೆ ಸಾಧ್ಯವಿದೆ, ಏನಾದರೂ ಕೆಲವೊಂದು ಅಘಾ ಆಘಾತಗಳು, ದುರ್ಘಟನೆಗಳೇನಾದರೂ ನಡೆದ್ರೆ ಮಾತ್ರ ಅವರು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗ್ತಾರೆ, ಇಲ್ಲಾಂದರೆ ಖಂಡಿತವಾಗ್ಲೂ ಶಿಫ್ಟ್ ಆಗೋದಕ್ಕೆ ಸಾಧ್ಯವಿಲ್ಲ. ಒಬ್ಬಳು ಡಾಮಿನೇಟಿಂಗ್ ಕ್ಯಾರೆಕ್ಟರ್, ಒನ್ ವೇ, ಆಕೆ ಹೀಗೆ ಇರ್ಬೇಕು, ನಾನು ಹಿಂಗೆ ಇರ್ಬೇಕು, ಹಂಗೆ ಹಿಂಗೆ ಅಂತ ಸುಮಾರು ಹನ್ನೆರಡು ವರ್ಷಗಳು, ಎರಡು ಮಕ್ಕಳಾಗಿದೆ. ಅದಾದಮೇಲೆ ಗಂಡನಿಗೆ ಯಾಕೋ ಇದು ಸರೋಗ್ಲಿಲ್ಲ, ಇನ್ನೊಂದು ಅನೈತಿಕ ಸಂಬಂಧ ಮಾಡ್ದ. ಅದು ಅನೈತಿಕ ಸಂಬಂಧ ಆಕೆಗೆ ಗೊತ್ತಾಗಿ ಎಷ್ಟು ಮಾನಸಿಕವಾಗಿ ನೊಂದು ಬಿಟ್ಟಿದ್ದಾಳೆ, ಬೆಂದೋಗ್ಬಿಟ್ಟಿದ್ದಾಳೆ ಅಂದರೆ ಅವಳು ಆ ಮೂರನೇ ಸ್ವಭಾವವನ್ನು ಬಿಟ್ಟು ಎರಡನೇ ಸ್ವಭಾವಕ್ಕೆ ಜಂಪ್ ಆದ್ಲು. ಅಂದರೆ ಇದು ಯಾರೋ ಹೊರಗಡೆಯಿಂದ ಮಾಡುವಂಥದ್ದಲ್ಲ, ಆಕೆನೇ ಅದನ್ನು ಅರ್ಥೈಸ್ಕೊಂಡು ಬದಲಾಗುವಂತಹ ಪದ್ಧತಿ. ಯಾವಾಗ ಇದನ್ನು ಮಾಡ್ತಾರೆ ಆಗ ನಮಗೆ ಗೊತ್ತಾಗುತ್ತೆ. ಆದ್ದರಿಂದ ಈ ಮೂರಲ್ಲಿ ನಿಮ್ಗೆ ಯಾರು ಅಂತ ಕೇಳಿ, ಇದು ಮೂಲವಾಗಿರುವಂಥದ್ದು ಮೂರು. ಈ ಥರ ಹಂಗೆ ನಾವು ವೆರೈಟಿಗಳ ಮೊದಲನೇ ಎ ವರ್ಗದಲ್ಲಿ ಒಂದು ಹತ್ತು, ಬಿ ವರ್ಗದಲ್ಲಿ ಒಂದು ಹತ್ತು, ಸಿ ವರ್ಗದಲ್ಲಿ ಒಂದು ಹತ್ತು, ಈ ರೀತಿ ಮೂವತ್ತು ಗುಣ ಸ್ವಭಾವಗಳನ್ನು ನಾವು ಬೇಕಾದ್ರೆ ವಿಭಜನೆ ಮಾಡಬಹುದು.
ಈ ರೀತಿ ಏನಾದರೂ ನಿಮ್ಮಲ್ಲೂ ಕೂಡ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಅದನ್ನು ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಬೆಂಬಲ ಮಾರ್ಗದರ್ಶನ subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಕ್ಕುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಆತ್ಮೀಯರಿಗೆ, ಬಂಧು ಬಳಗದವರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.